ಗೈಸ್, ಆನೆ ಬಿದ್ದಂಗ ಆಗಿಲ್ಲ, ಬಟ್ ಅವಳು ಜಿಂಕೆ, ಬಟ್ ಆನೆ ಬಿದ್ದಂಗ ಆಯ್ತು.
ಏಯ್ ಏ ನೋಡ ಹೆಂಗಂದಳ, ನಾನ್ ದಪ್ಪ, ನನ್ನೇ ಕಿಂಡಲ್ ಮಾಡೋ ತರ ಇದ್ರಲ್ಲಪ್ಪ, ಹೆಂಗಪ್ಪ ಇದು ಕತೆ?
What is this ತೊಡೆ? ಬಿಳಿ ತಿಮಿಂಗ್ಲ.
ಏನೋ ವಯಸ್ಸಿಗೆಲ್ಲ ಮಾತಾಡ್ಬೇಡಮ್ಮ, ನಾವೆಲ್ಲ ಫ್ಯಾಮಿಲಿ. ಬೆಂಗಳೂರಲ್ಲಿ ಸ್ವಿಮ್ಮಿಂಗ್ ಪೂಲ್ಗೆ ಹೋದ್ರೆ ಒನ್ ಅವರ್ಗೆ ಒನ್ ಫಿಫ್ಟಿ ರುಪೀಸ್ ಅಲ್ವೇನ?
ಹಾ, ನಮ್ಮ ಮನೆ ಹತ್ರ ಇದೆ, ನಾನು ಹೋಗ್ತಿರ್ತೀನಿ ಅವಾಗ ಅವಾಗ.
ಒನ್ ಫಿಫ್ಟಿ ರುಪೀಸ್ ಅದು. ಆ ಒನ್ ಫಿಫ್ಟಿ ರುಪೀಸ್ ಕೊಡೋದಲ್ಲ, ಆ ಕ್ಲೋರಿನ್ ವಾಟರ್ ಇದಲ್ಲ, ಒನ್ ಅವರ್ಗೆ one fifty rupees.
ಒನ್ ಅವರ್. ಹ್ಮ್
Chlorine water ಅಲ್ಲಿ ಆಡೋದಕ್ಕೆ ಅಷ್ಟೇನ್ ಖುಷಿನೇ ಅನ್ಸಲ್ಲ. ಇವಾಗ ಬೆಳಗ್ಗೆ ತಾನೇ ತುಂಬಿದ್ ನೀರಲ್ವಾ, ಹೆಂಗ ಅನಿಸ್ತಾ ಇದೆ?
ಫ್ರೆಶ್.
ಹೆಂಗ ಅನಿಸ್ತಾ? ಚೆನ್ನಾಗಿದೆ ತಾನೆ? ಮತ್ತೆ ಯಾರು ಅಲ್ಲಿ ಸುಸು ಮಾಡಿರೋ? ನೀನು ಮಾಡ್ಬೇಡ,
ಈಗ ಅದನ್ನೇ ಹೇಳಕ್ ಬಂದೆ, ಅದನ್ನೇ ಹೇಳಕ್ ಬಂದೆ, ಸುಸು ಗಿಸು ಮಾಡ್ಬಿಟ್ಟೆ ಅಂತ.
ಒದ್ದಾಕ್ಬಿಡ್ತೇನೆ ನಾನು. ಮಾಡ್ಬಿಟ್ಟೆ ಬಂದಿದ್ದೀನಿ, ನೀ ಮಾಡ್ಬೇಡ.
ನಾನು ಫಸ್ಟ್ ಮಾಡ್ಬಿಟ್ಟು ಬಂದಿದ್ದೀನಿ.
ನೋಡಿ ಮಾಡು, ಇವಳ ಮಾಡೋದು ನಾನು.
ಸುಸ್ಸು ಅರ್ಜೆಂಟ್ ಅಂದ್ರೆ ಆಚೆ ಹೋಗ್ಬೇಕು, ಇಲ್ಲಿ ಹೋಗ್ಬಾರ್ದು. ಆ ನೀರ್ ನಾವೇ ಕುಡಿಬೇಕು.
ಎಂತ ಶೇಮ್ಲೆಸ್ ಎಲ್ಲಾರು. ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಯಾರಾದ್ರೂ ಸುಸು ಮಾಡ್ಬೇಕು ಅಂದ್ರೆ ಅಲ್ಲೇ ಮಾಡ್ಬಿಟ್ಟಿರ್ತಾರೆ. ಆದ್ರೆ ನಾವು ಒಂದೊಂದ್ಸಲ ಮಾಡಿರ್ತೀವೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇಲ್ಲಂತೂ ಕ್ಲೀನ್ ಆಗಿದೆ.
ಪೂಲಲ್ಲಿ ಯಾವತ್ತೂ ಮಾಡಿಲ್ಲಪ್ಪ, because ನಾನು ಪೂಲ್ಗೆ ಹೋಗಿಲ್ಲ.
ನಾನು ಹೋಗಿದ್ದೀನಿ, ನಾನು ವಂಡರ್ಲಾದಲ್ಲಿ ಮಾಡ್ಬಿಟ್ಟಿದ್ದೀನಿ.
ನಂದು ಲೆಕ್ಕನೇ ಇಲ್ಲ. ಬನ್ನಿ, ನಿಮ್ಮ ಅವ್ವನ್
ನಮ್ಮ ಅಮ್ಮ ಇಲ್ಲ ಇಲ್ಲ,
ಇದನ್ನೆಲ್ಲ ಹಾಕೊಂಡು ಇದನ್ನೆಲ್ಲ ಹಾಕೊಂಡು ರುಬ್ಬಿಸ್ಬಿಟ್ಟು ಸುಮ್ಮನೆ ಮಾತಾಡ್ತಿರೋದು. ಇದೆಲ್ಲ ಇದೆಲ್ಲ ಎಡಿಟ್, ಇದೆಲ್ಲ ಎಡಿಟ್.
ಅವೆಲ್ಲ ರೆಕಾರ್ಡ್ ಮಾಡೋದು ಹಾಕಿರೋದು. ಸರಿ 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 ಆಯ್ತು, ಇವಾಗ ಇವಾಗ ಕಟ್ ಮಾಡ್ಬಿಟ್ಟು ಮಾಡ್ಕೊಳ್ಳೋಣ.